ಸಮಸ್ಯೆಗಳು ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಾನು ಯಾವ್ಯಾವ ಗಿಡ ನಮ್ಮ ಹತ್ರ ಸ್ಟಾಕ್ ಔಟ್ ಇದೆ, ಯಾವ ಸೈಜ್ ಇರುತ್ತೆ ಗಿಡಗಳು, ಯಾವ ಲೆಂತ್ ಇರುತ್ತೆ, ಎಷ್ಟು ಕೆಜಿ ಪ್ಯಾಕೆಟ್ಸ್ ಬರುತ್ತೆ ಎಲ್ಲ ತಿಳಿಸ್ಕೊಡ್ತೀನಿ. ಮತ್ತೆ ಇದೇ ಸೋಮವಾರ ಅಥವಾ ಮಂಗಳವಾರ ನಾವು ತುಮಕೂರು ರೂಟ್ನ ಮಾಡ್ತಿದ್ವಿ. ಹಾಸನದಿಂದ ತುಮಕೂರು ರೂಟ್, ತಿಪಟೂರು ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಅಪ್ ಟು ಗೌರಿಬೆನ್ನೂರ್ವರೆಗೂ ನಮ್ಮ ಗಾಡಿ ಬರ್ತಿದೆ. ಸೊ ಟೈಟಲ್ ಲೈನ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ. ಕಂಪ್ಲೀಟ್ ಆಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂ ವಿಡಿಯೋ ನೋಡಿ. ಯಾಕಪ್ಪ ಅಂತಂದ್ರೆ ಯಾವ ಗಿಡ ಯಾವ ಸೈಜ್ ಇರುತ್ತೆ, ಏನು ಕಾಸ್ಟಿಗೆ ಕೊಡ್ತೀವಿ ಕಂಪ್ಲೀಟ್ ತಿಳಿಸ್ಕೊಡ್ತೀನಿ. ಬರ್ತಾ ನಂಬರ್ಗೆ ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಚಾಟ್ ಲಿಸ್ಟ್ ಕಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ನಿಮಗೆ ಏನು ತೋರಿಸ್ತೀನಿ ಗಿಡ ಸೈಜು ಅದೇ ಸೈಜು ಆ ರೇಟಿಗೆ ತಕ್ಕನಾಗಿರುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ನೀವು ಸಪೋಟ ಗಿಡ ನೋಡ್ತೀವಿ ನೋಡಿ, ಈ ತರ 2.5ರಿಂದ 3 ಕೆಜಿ ಬ್ಯಾಗಲ್ಲಿ ನಿಮಗೆ 2.5ರಿಂದ 3 ಅಡಿ ಇರೋಂಥದ್ದು. ಇದರಲ್ಲಿ 4 ಅಡಿ 5 ಅಡಿ ಗಿಡ ಕೂಡ ಇದೆ. ಸೊ ಇಲ್ಲಿ ನೋಡ್ತಾ ಇದ್ರೆ 5 ಅಡಿ ಗಿಡ ಕೂಡ ಇದೆ. ಸೊ ಇದರಲ್ಲಿ ಆಲ್ರೆಡಿ ನಿಮಗೆ ಡೈರೆಕ್ಟ್ ಗಿಡಕ್ಕೇನೆ ಕಸಿ ಕಟ್ಟಿರೋಂಥ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಎಲ್ಲದೂ ಕೂಡ ನಿಮಗೆ 2.5ರಿಂದ 3 ಕೆಜಿ ಪ್ಯಾಕೆಟ್ ಅಲ್ಲಿ ಅವೈಬಿಲಿಟಿ ಇರೋದು ಸ್ನೇಹಿತರೆ. ನೋಡಿರ್ತೀರಾ ಒಂದು ಕಾಗ್ಜಿ ಲೆಮನ್ ಅಂತ ಹೇಳಿ ನಮ್ಮ ಪೇಜ್ ತುಂಬಾ ಬರೀ ಅದೇ ವಿಡಿಯೋಸ್ ಇರುತ್ತೆ. ಅದೇ ವಿಡಿಯೋದಲ್ಲಿ ನಿಮಗೆ ಮತ್ತೆ ತೋರಿಸ್ತಾ ಇದೀನಿ ಕಾಗ್ಜಿ ಲೆಮನ್. ಸೊ ಇದು ಕೂಡ ನಮಗೆ 2.5ರಿಂದ 3 ಸಾವಿರ ಗಿಡ ನಮ್ಮ ಹತ್ರ ಸ್ಟಾಕ್ ಇರೋಂಥದ್ದು. ಸೊ ಇದು ವರ್ಷ ಪೂರ್ತಿ ಕಾಯಿ ಬಿಡೋಂಥ ಗಿಡ ಆಗಿದೆ. ಪ್ಲಾಂಟೇಶನ್ ಮಾಡಿ 5ರಿಂದ 6 ತಿಂಗಳಲ್ಲೇ ಫ್ಲವರಿಂಗ್ ಶುರು ಆಗುತ್ತೆ. ಸೊ ನೀವು ಪ್ಲಾಂಟೇಶನ್ ಮಾಡಿ ಒನ್ ಇಯರ್ ಅಲ್ಲೇ ನೀವು ಕ್ರಾಫ್ಟ್ನ ತಗೊಬೋದು. ಸೊ ಇದು ಕೂಡ ನಿಮಗೆ 70 ಟು 80% ಮುಳ್ಳು ರಹಿತ ಗಿಡ, ಅಂದ್ರೆ ವರ್ಷ ಪೂರ್ತಿ ಕಾಯಿ ಬಿಡೋಂಥ ಗಿಡದಲ್ಲಿ ಮುಳ್ಳು ರಹಿತ ಗಿಡ ಆಗಿದೆ. ಸೊ ಇದು ನಿಮಗೆ 2ರಿಂದ 3 ವರ್ಷ ನೀವು ಗಿಡನ ಚೆನ್ನಾಗಿ ಬೆಳೆಸ್ಕೊಂಡ್ರೆ ಗಿಡನ ಒಂದು ವರ್ಷಕ್ಕೆ ಮಿನಿಮಮ್ ಅಂದ್ರೆ 7ರಿಂದ 8 ಸಾವಿರ ನಿಮ್ಗೆ ಆವರೇಜ್ ಆಗಿ ಬರುತ್ತೆ. ಕೆಲವ್ರ ಪ್ರಕಾರ, ಕೆಲವರು ರೈತರ ಪ್ರಕಾರ ನಾವು 12ರಿಂದ 15 ಸಾವಿರ ಕಾಯಿನ ಪ್ರತಿ ವರ್ಷ ತಗೊಳ್ಳೋ ಅಂತ ಪ್ಲಾಂಟೇಶನ್ ಇದಾಗಿದೆ. ನೀವು ಯಾವ ತರ ತೋಟದಲ್ಲಿ ಬೆಳೆಸ್ತೀರ ಅನ್ನೋದ್ರ ಮೇಲೆ ಈ ಕ್ರಾಫ್ಟ್ ಡಿಪೆಂಡ್ ಆಗುತ್ತೆ. ಸೊ ಇದು ಕೂಡ 3.5ರಿಂದ 4 ಕೆಜಿ ಪ್ಯಾಕೆಟ್ ಡೈರೆಕ್ಟ್ ಆಗಿ ಏರ್ಲೈನ್ ಪ್ಲಾಂಟ್ಸ್, ಅಂದ್ರೆ ಗಿಡಕ್ಕೇನೆ ಕಸಿ ಕಟ್ಟಿರೋ ಅಂತ ಪ್ಲಾಂಟ್ಸ್ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ಇಲ್ಲಿ ನೋಡ್ತಾ ಇರೋದು ಕಂಪ್ಲೀಟ್ ಆಗಿ ಕಾಗ್ಜಿ ವೆರೈಟಿ ತುಂಬಾನೇ ಚೆನ್ನಾಗಿದೆ. ಆಲ್ರೆಡಿ 2ರಿಂದ 3 ಕಿಲೋ ಆಗಿರೋಂಥ ಪ್ಲಾಂಟ್ಸ್ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ನೋಡಿ, ಈ ತರ ಡೈರೆಕ್ಟ್ ಆಗಿ ಗಿಡಕ್ಕೇನೆ ಕಸಿ ಕಟ್ಟಿರೋ ಅಂತ ಪ್ಲಾಂಟ್ಸ್. ಸೊ ಡೈರೆಕ್ಟ್ ಆಗಿ ನಿಮಗೆ ಗಿಡಕ್ಕೆ ಕಸಿ ಕಟ್ಟಿ ಪ್ಯಾಕೆಟಿಂಗ್ ಮಾಡಿರೋಂಥದ್ದು. ಸೊ ಈ ತರ ಗಿಡ ಕೂಡ ಅವೈಲಬಿಲಿಟಿ ಇದೆ. ಸೊ ಬೇಗ ಬೇಗ ಬುಕಿಂಗ್ ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ತಿಳಿಸ್ತಾ ಇದ್ದೀನಿ, ಬನ್ನಿ. ಸೊ ಇದು ಬಂದು ಬೊಂಡಂ ತೆಂಗು. ಇದು ಕೂಡ ನಿಮಗೆ 5ರಿಂದ 6 ಕೆಜಿ ಪ್ಯಾಕೆಟ್ ಅಲ್ಲಿ ನಿಮಗೆ 1, 1.5 ಅಡಿ ಬರೋ ಅಂಥದ್ದು. ಸೊ ಇದು ನಿಮಗೆ 4 ವರ್ಷಕ್ಕೆ ಈಲ್ಡ್ ಬರೋ ಅಂತ ಒಂದು ಬೊಂಡಂ ತೆಂಗಾಗಿದೆ. ಸೊ ಇದು ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಈ ತರ ನಿಮಗೆ ಗುಬ್ಜ ತಳಿನಲ್ಲೇ ಕಾಯಿ ಬರೋ ಅಂತ ತೆಂಗು ಕೂಡ ಅವೈಬಿಲಿಟಿ ಇರೋಂಥದ್ದು. ಸೊ ಇದು ಬಂದು ಲಿಚ್ಚಿ ಫ್ರೂಟ್. ಇದು ಕೂಡ ನಿಮಗೆ 3.5ರಿಂದ 4 ಕೆಜಿ ಪ್ಯಾಕೆಟ್ ಅಲ್ಲಿ ಅವೈಲಬಿಲಿಟಿ ಇರೋಂಥದ್ದು. ಸೊ ಈ ಗಿಡ ಕೂಡ ನಮ್ಮ ಹತ್ರ ಸ್ಟಾಕ್ ಔಟ್ ಇರೋಂಥದ್ದು. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ಲಿಚ್ಚಿ ಫ್ರೂಟ್ ಪಕ್ಕದಲ್ಲಿ ತೋರಿಸ್ತಾ ಇದೀನಿ ಫ್ರೂಟ್ ಯಾವ ತರ ಇರುತ್ತೆ ಅಂತ. ಈ ತರ ಎಕ್ಸಾಟಿಕ್ ಫ್ರೂಟ್ಸ್ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಇನ್ನು ಸುಮಾರು ವೆರೈಟಿ ಇದೆ, ಬನ್ನಿ ತೋರಿಸ್ತೀನಿ. ಮತ್ತೆ ದಾಳಿಂಬೆ ಕೂಡ ನಿಮಗೆ 3.5ರಿಂದ 4 ಕೆಜಿ ಪ್ಯಾಕೆಟ್ ಇರೋಂಥದ್ದು. ಸೊ ಎ ಬಗಾನ್ ವೆರೈಟಿ. ಸೊ ಇದು ರೆಡ್ ವೆರೈಟಿ. ಸೊ ಇದು ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ಇದನ್ನು ಕೂಡ ನೀವು ಆರ್ಡರ್ನ ಮಾಡ್ಕೊಬೋದು. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಸ್ವೀಟ್ ಆರೆಂಜು. ಸ್ವೀಟ್ ಆರೆಂಜ್ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ಇದು ಸಿಪ್ಪೆ ಸಮೇತ ಡೈರೆಕ್ಟ್ ಕನ್ಸ್ಯೂಮ್ ಮಾಡ್ಬೋದು. ಒಂದು ನಿಂಬೆ ಸೈಜ್ನಲ್ಲಿ ಬರ್ತದೆ ಆರೆಂಜು, ತುಂಬಾ ಸ್ವೀಟ್ ಇರುತ್ತೆ. ಸೊ ಇದನ್ನ ಆರಾಮಾಗಿ ನೀವು ಬೆಳ್ಕೊಂಡು ಡೈರೆಕ್ಟ್ ಆಗಿ ಸಿಪ್ಪೆ ಸಮೇತ ಕನ್ಸ್ಯೂಮ್ ಮಾಡ್ಬೋದು. ಸೊ ಇದರಲ್ಲಿ ನಿಮಗೆ ನ್ಯೂಟ್ರಿಷನ್ಸ್ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ತರ ಗಿಡ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋದು. ಇಲ್ಲಿ ನೋಡ್ತಾ ಇರೋಂಥದ್ದು ಸೀತಾಫಲ. ಸೀತಾಫಲ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಇದು ಕೂಡ ನಿಮ್ಗೆ 2.5ರಿಂದ 3 ಕೆಜಿ ಬ್ಯಾಗಲ್ಲಿ ಗಿಡ ರೆಡಿ ಇರೋಂಥದ್ದು. So grafted variety. ಇನ್ನು ಅದು ಬಿಟ್ಟರೆ ಇಲ್ಲಿ ನೋಡ್ತಿದ್ರೆ ವಾಟರ್ ಆಪಲ್ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಇದು ಕೂಡ 3ರಿಂದ 4 ಕೆಜಿ ಬ್ಯಾಗಲ್ಲಿ ರೆಡಿ ಇರೋಂಥದ್ದು. ಇದು ಕೂಡ ನಿಮಗೆ ಏರ್ಲೈನ್ ಪ್ಲಾಂಟ್ಸ್ ಆಗಿದೆ. ಸೊ ಇನ್ನು ಅದು ಬಿಟ್ಟರೆ ಚಕೋತ ಇದೆ, ದೇವನಹಳ್ಳಿ ರೆಡ್ ಚಕೋತ. ಸೊ ದೇವನಹಳ್ಳಿ ರೆಡ್ ಚಕೋತ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಇದು ಕೂಡ ಗ್ರಾಫ್ಟೆಡ್, ಡೈರೆಕ್ಟ್ ಗಿಡಕ್ಕೆ ಕಸಿ ಕಟ್ಟಿರೋಂಥದ್ದು. ಇದು ಕೂಡ 3.5ರಿಂದ 4 ಕೆಜಿ ಬ್ಯಾಗಲ್ಲಿ ಬರುತ್ತೆ.
ಸೊ ಇನ್ನು ಅದು ಬಿಟ್ಟರೆ ಮಿರಾಕಲ್ ಫ್ರೂಟ್ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಮಿರಾಕಲ್ ಫ್ರೂಟ್ ಅಲ್ಲಿ ಚಿಕ್ಕ ಪ್ಯಾಕೆಟ್ಸ್ ಇಂದ ಹಿಡಿದು ದೊಡ್ಡ ಪ್ಯಾಕೆಟ್ ವರೆಗೂ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಸೊ ಈ ತರ ನಿಮಗೆ 8 ಕೆಜಿಯಿಂದ 10 ಕೆಜಿ ಬ್ಯಾಗಲ್ಲೂ ಕೂಡ ಇದೆ. ಸೊ ಚಿಕ್ಕ ಪ್ಯಾಕೆಟ್ ಅಲ್ಲಿ ನಿಮಗೆ ಒಂದು 3 ಕೆಜಿ ಪ್ಯಾಕೆಟ್ ಅಲ್ಲೂ ಕೂಡ ಅವೈಬಿಲಿಟಿ ಇರೋಂಥದ್ದು. ಇಲ್ಲಿ ನೋಡ್ತಾ ಇರ್ಬೋದು, 3 ಕೆಜಿ ಪ್ಯಾಕೆಟ್ ಅಲ್ಲೂ ಕೂಡ ಅವೈಬಿಲಿಟಿ ಇರೋಂಥದ್ದು. ಇಲ್ಲಿ ನೋಡ್ತಾ ಇರೋದು ಕಂಪ್ಲೀಟ್ ಸೀಬೆ ಗಿಡ ಇದೆ. ಸೀಬೆ ಗಿಡದಲ್ಲಿ ನಿಮಗೆ ತೈವಾನ್ ವೆರೈಟಿ ಆಗಿರ್ಬೋದು, ಕೆಜಿ ಗೋವಾ ಆಗಿರ್ಬೋದು, ಅಲಬೆ ಸಫೈಸ್ ಆಗಿರ್ಬೋದು, ಅಥವಾ ಡೈಮಂಡ್ ರೆಡ್ ಆಗಿರ್ಬೋದು, ಬ್ಲಾಕ್ ಗೋವಾ ಆಗಿರ್ಬೋದು. ಇವಾಗ ರೀಸೆಂಟ್ ಆಗಿ ಬಂದಿರೋಂಥದ್ದು ರೆಡ್ ಡೈಮಂಡ್ ಬ್ಲಾಕ್ ಅಂತ ಏನು ಬರುತ್ತೆ, ಅದು ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಕಂಪ್ಲೀಟ್ ಆಗಿ ನೋಡ್ತಾ ಇರ್ಬೋದು, ಸೀಬೆನಲ್ಲಿ ಇಷ್ಟು ವೆರೈಟಿ ಗಿಡಗಳು ನಮ್ಮ ಹತ್ರ ಸ್ಟಾಕ್ ಇದೆ. ಇದು ಕೂಡ ನಿಮಗೆ 3.5ರಿಂದ 4 ಕೆಜಿ ಪ್ಯಾಕೆಟ್ ಅಲ್ಲಿ ಗಿಡಗಳು ಬರೋಂಥದ್ದು. ನೋಡಿ, ಗಿಡ ಎಷ್ಟು ಹೆಲ್ದಿ ಆಗಿದೆ ಅಂತೇಳಿ. ಸೊ ರೆಡ್ ಡೈಮಂಡ್ ಬ್ಲಾಕ್ ಅಂತ ಏನು ಕರಿತೀವಿ, ಸೊ ಇದು ಅದು ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಇದರಲ್ಲಿ ಚಿಕ್ಕ ಗಿಡ ಕೂಡ ಸಿಗುತ್ತೆ, ದೊಡ್ಡ ಗಿಡ ಕೂಡ ಸಿಗುತ್ತೆ. ಇದರಲ್ಲಿ 5ರಿಂದ 6 ಅಡಿ ಇರೋಂಥ ಗಿಡಗಳು ನಮ್ಮ ಹತ್ರ ಸ್ಟಾಕ್ ಇರೋಂಥದ್ದು ನೋಡ್ಬೋದು. ಸೊ ಭೂಮಿ ಮಟ್ಟದಿಂದ ನೋಡಿ, ಇದು 4 ಕೆಜಿ ಪ್ಯಾಕೆಟಲ್ಲಿ ಇರೋಂಥದ್ದು. ಭೂಮಿ ಮಟ್ಟದಿಂದ ಸೊ 4ರಿಂದ 5 ಅಡಿ ಇರೋಂಥದ್ದು ನಮ್ಮ ಹೈಟೆ ಕೂಡ ಇದೆ. ಸೊ ಈ ಥರ ಗಿಡಗಳು ಸ್ಟಾಕ್ ಔಟ್ ಇದೆ. ಇದರಲ್ಲಿ ದೊಡ್ಡ ಗಿಡ ಬೇಕು ಅಂದ್ರೆ ನಿಮಗೆ 10 ಕೆಜಿ ಬ್ಯಾಗಲ್ಲಿ, 8 ಕೆಜಿ ಬ್ಯಾಗಲ್ಲಿ ಕೂಡ ನಮ್ಮ ಹತ್ರ ಸ್ಟಾಕ್ ಸಿಗುತ್ತೆ. ನೋಡಿ, ಈ ಥರ 10 ಕೆಜಿ ಬ್ಯಾಗಲ್ಲಿ ದೊಡ್ಡ ಗಿಡನೇ ಬೇಕು ಅಂದ್ರೂ ಕೂಡ ನಿಮಗೆ ಸ್ಟಮ್ಮು ದಪ್ಪ ಇರೋಂಥದ್ದು ಆಯ್ಕೆ ಮಾಡ್ತೀನಿ ಅಂತ ಅಂದ್ರೆ ಈ ತರ ಗಿಡಗಳು ಕೂಡ ಸ್ಟಾಕ್ ಔಟ್ ಇರೋಂಥದ್ದು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರೋಂಥದ್ದು ಜಮ್ನೇರಳೆ. ಸೊ ಇದು 5ರಿಂದ 6 ಕೆಜಿ ಪ್ಯಾಕೆಟ್ ಅಲ್ಲಿ ಬರೋ ಅಂಥದ್ದು. ಸೊ ಜಮ್ನೇರಳೆನಲ್ಲಿ ಡೈರೆಕ್ಟ್ ಆಗಿ ಏರ್ಲೈನ್ ಪ್ಲಾಂಟ್ಸ್, ಗಿಡಕ್ಕೇನೆ ಕಸಿ ಕಟ್ಟಿರೋಂಥದ್ದು, 4 ಕೆಜಿ ಬ್ಯಾಗಲ್ಲಿ ಇರೋಂಥ ಗಿಡಗಳು ಇದೆ. ಸೊ ಇದರಲ್ಲಿ ನಿಮಗೆ ಬ್ಲಾಕ್ ನೇರ್ಲೈನು ಕೂಡ ಸಿಗುತ್ತೆ, ಮತ್ತೆ ನಿಮ್ಗೆ ವೈಟು ಕೂಡ ಸಿಗುತ್ತೆ. ಸೊ ರಿಕ್ವೈರ್ಮೆಂಟ್ ತಕ್ಕನಾಗಿ ನಿಮಗೆ ಆಲ್ರೆಡಿ ನಮ್ಮ ಹತ್ರ ಗಿಡ ಸ್ಟಾಕ್ ಇರೋಂಥದ್ದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ಕಾಯಿ ಒಡ್ಲಿಕ್ಕೆ ಶುರುವಾಗಿರೋಂಥದ್ದು. ಇಲ್ಲಿ ನೋಡ್ತಾ ಇರೋ ನಿಮಗೆ ನೋಡಿ, ಇಲ್ಲಿ ಕಂಪ್ಲೀಟ್ ಆಗಿ ನೋಡಿ, ಗೊಂಚಲು ಗೊಂಚಲು ತರ ಎಷ್ಟು ಕಾಯಿ ಕಚ್ಚಿರೋಂಥದ್ದು. ಸೊ ಈ ತರ ಗಿಡಗಳು ಅರ್ಲಿಯೆಸ್ಟಿಗೆ ಬರೋಂಥ ಗಿಡಗಳು ನಮ್ಮ ಹತ್ರ ಸ್ಟಾಕ್ ಇರೋಂಥದ್ದು. ಇನ್ನು ಸಬರ್ಜಲ್ಲಿ ಸೊ ಮರ್ಸೇಬ್ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಸೊ ಮರ್ಸೇಬಲ್ಲೂ ಕೂಡ ನಿಮಗೆ 4 ಕೆಜಿ ಬ್ಯಾಗಲ್ಲಿ ಒಂದು 5 ಅಡಿ ಇರೋಂಥ ಗಿಡಗಳು. ಇನ್ನು ಮಾವಿನಲ್ಲಿ ಬಂದ್ರೆ ನಿಮ್ಗೊಂದು 10ರಿಂದ 12 ವೆರೈಟಿ ಮಾವುಗಳು ಸಿಗೋಂಥದ್ದು. ಸೊ ಯಾವುದೇ ಗಿಡ ತಗೊಂಡ್ರು ಕೂಡ ಡೈರೆಕ್ಟ್ ಆಗಿ ಗಿಡಕ್ಕೇನೆ ಕಸಿ ಕಟ್ಟಿರೋಂಥ ಪ್ಲಾಂಟೇಶನ್ ನಮ್ಮ ಹತ್ರ ಇರೋಂಥದ್ದು. ಸೊ ಇದರಲ್ಲಿ ಬಂದ್ರೆ ಮಾವಿನಲ್ಲಿ ನಿಮಗೆ ಒಂದು ಮಿನಿಮಮ್ ಒಂದು 12ರಿಂದ 13 ವೆರೈಟಿ ಇದೆ. ಸೊ ಇದರಲ್ಲಿ ರಸ್ಪುರಿ ಆಗಿರ್ಬೋದು, ದಶೇರಿ ಆಗಿರ್ಬೋದು, ನೀಲಮ್ ಆಗಿರ್ಬೋದು, ಸೊ ಈ ತರ ಸುಮಾರು ಮಿಯಾಸಾಕಿ ಮ್ಯಾಂಗೋ ಆಗಿರ್ಬೋದು, ಪ್ರತಿಯೊಂದು ಗಿಡ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ಸೈಜು ನೀವು ಯಾವುದೇ ಗಿಡ ನೋಡ್ತೀರಾ ಅಂದ್ರೂ ಕೂಡ 4 ಕೆಜಿ ಪ್ಯಾಕೆಟ್ ಅಲ್ಲಿ ರೆಡಿ ಪ್ಲಾಂಟು ನಿಮಗೆ ಡೈರೆಕ್ಟ್ ಗಿಡಕ್ಕೇನೆ ಕಸಿ ಕಟ್ಟಿರೋಂಥ ಪ್ಲಾಂಟ್ಸು ಕೂಡ ಅವೈಲಬಿಲಿಟಿ ಇರೋಂಥದ್ದು. ನೋಡ್ತಾ ಇರೋಂಥದ್ದು ಅಂಜೂರ ಪ್ಲಾಂಟು. ಅಂಜೂರ ಪ್ಲಾಂಟ್ ಅಲ್ಲಿ ಎರಡು ತರ ವೆರೈಟಿ ಬರುತ್ತೆ. ಮೊದಲನೇದಾಗಿ ನಾರ್ಮಲ್ ಆಗಿ ನೀವೆಲ್ಲ ನೋಡಿರೋಂಥದ್ದು ಈ ತರದ್ದು ಒಂದು ಮುತ್ತುದೆಲೆ ತರ ಬರೋ ಅಂತ ಅಂಜೂರ ಗಿಡ. ಸೊ ಇದು 7 ವರ್ಷಕ್ಕೆ ಕಾಯಿ ಬರೋ ಅಂಥದ್ದು. ಸೊ ಇದರಲ್ಲಿ 3.5ರಿಂದ 4 ಕೆಜಿ ಪ್ಯಾಕೆಟ್ ಅಲ್ಲಿ ಇದೆ. ಸೊ ಕೆಲವರು ಗಸಗಸೆ ಗಿಡ ಹಾಕ್ತೀರಾ ಶೋ ಪ್ಲಾಂಟ್ಸ್ಗೋಸ್ಕರ, ನೆರಳಿಗೋಸ್ಕರ. ಸೊ ಅವರು ಈ ತರ ಗಿಡಗಳನ್ನ ಹಾಕೊಂಡು ಆರಾಮಾಗಿ ನೀವು ನೆರಳನ್ನ ಮಾಡ್ಕೊಳ್ಳೋಕೆ ಅಥವಾ ಶೋ ಪ್ಲಾಂಟ್ಸ್ಗೆ ನಿಮ್ಮ ಗಾರ್ಡನ್ ಏರಿಯಾದಲ್ಲಿ ನೆರಳಿಗೆ ಈ ತರ ಪ್ಲಾಂಟೇಶನ್ ಮಾಡ್ಬೋದು. ಇಲ್ಲ ಅಂಜೂರನ ಕ್ರಾಫ್ಟ್ ಆಗಿ ನಾವು ಮಾಡ್ತೀವಿ ಅಂತ ಅಂದ್ರೆ ನಿಮ್ಗೆ ಇನ್ನೊಂದು ವೆರೈಟಿ ಬರುತ್ತೆ. ಸೊ ಇದು ನಿಮಗೆ 6 ಕೆಜಿ ಪ್ಯಾಕೆಟ್ ಅಲ್ಲಿ ಈ ಗಿಡ ಬರುತ್ತೆ. ಸೊ ಇದು ನಿಮಗೆ ನಾಟಿ ಮಾಡಿ 1-1.5 ವರ್ಷದಲ್ಲಿ ನಿಮ್ಗೆ ಈಲ್ಡು ಶುರುವಾಗಂಥದ್ದು. ಸೊ ಅದು ಯಾವ ತರ ಶುರುವಾಗುತ್ತೆ ಅಂತ ನೋಡ್ಬೋದು. ಇಲ್ಲಿ ನೋಡಿ, ಫ್ರೂಟ್ ಆಲ್ರೆಡಿ ಗಿಡದಲ್ಲೇ ಇರೋಂಥದ್ದು. ನೋಡಿ, ಇಲ್ಲಿ ಡೈರೆಕ್ಟ್ ಆಗಿ ನೋಡ್ಬೋದು. ನೋಡಿ, ಈ ತರ ಫ್ರೂಟ್ ಬರೋ ಅಂಥದ್ದು. ಸೊ ಆಲ್ರೆಡಿ ಗಿಡದಲ್ಲೇ ಕಾಯಿ ಇರುತ್ತೆ. ಸೊ ಇದೆಲ್ಲದೂ ಕೂಡ ನೀವು ಯಾವುದೇ ಗಿಡನ ಆಯ್ಕೆ ಮಾಡ್ತೀರಾ ಅಂತಂದ್ರೆ ಸೊ ಈ ತರ ಗಿಡದಲ್ಲಿ ನಿಮಗೆ 1-1.5 ವರ್ಷದಲ್ಲಿ ಈಲ್ಡ್ ಬರೋ ಅಂಥದ್ದು ನೋಡ್ಬೋದು. ಈ ತರ ಇರುತ್ತೆ. ಇಲ್ಲಿ ನೋಡ್ತಾ ಇರೋಂಥದ್ದು ಒಂದು ಬೀರ್ ಆಪಲ್ ಅಂತ ಕರಿತೀವಿ, ಬೇರ್ ಆಪಲ್ ಅಂತ ಕರೀತಾರೆ, ಬೀರ್ ಆಪಲ್ ಅಂತಾರೆ ಕೆಲವರು. ಸೊ ಪ್ರೊನೌನ್ಸಿಯೇಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದು ಬೀರ್ ಆಪಲ್ ಬಂದು ಸೊ ಈ ತರ ಇರುತ್ತೆ. ಇದು ಬಳ್ಳಿ ತರ ಬರುತ್ತೆ. ಬೀರ್ ಆಪಲ್ ನಿಮಗೆ ಪಕ್ಕದಲ್ಲಿ ತೋರಿಸ್ತಾ ಇದೀನಿ ಫೋಟೋ ಯಾವ ತರ ಇರುತ್ತೆ ಅಂತೇಳಿ. ಇದು ಕೂಡ ಡೈರೆಕ್ಟ್ ಕನ್ಸ್ಯೂಮ್ ಮಾಡೋ ಅಂತ ಫ್ರೂಟು. ಸೊ ಇದು ಕೂಡ ಸೀಸನ್ ಅಲ್ಲಿ ಒಳ್ಳೆ ನಿಮಗೆ ಇಳುವರಿನ ಕೊಡುತ್ತೆ. ಸುಮಾರು ಜನ ಕಮರ್ಷಿಯಲ್ ಪರ್ಪಸ್ ಆಗಿ ತೋಟ ತುಂಬಾ ಮಾಡೋ ಅಂತ ಪ್ಲಾಂಟ್ಸ್ ಆಗಿದೆ ಇದು. ಸೊ ಇದು ಕೂಡ ನಿಮಗೆ ಪಕ್ಕದಲ್ಲಿ ತೋರಿಸ್ತೀನಿ ಫ್ರೂಟ್ಸ್ ಯಾವ ತರ ಬರುತ್ತೆ ಅಂತೇಳಿ. ಸೊ ಈ ತರ ಫ್ರೂಟ್ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಡೈರೆಕ್ಟ್ ಪ್ಲಾಂಟೇಶನ್ ಮಾಡಿ 1 ಇಯರ್ ಒಳಗಡೆ ಕ್ರಾಫ್ಟ್ ಬರೋ ಅಂತ ಪ್ಲಾಂಟ್ ಆಗಿದೆ. ಇರೋಂಥದ್ದು ಮೂಸುಂಬಿ ಪ್ಲಾಂಟ್. ಮೂಸುಂಬಿನಲ್ಲಿ ಕೂಡ ನಮ್ಮ ಹತ್ರ ಸ್ಟಾಕ್ ಇರೋಂಥದ್ದು. ಮೂಸುಂಬಿನಲ್ಲಿ ನಿಮಗೆ 1.5ರಿಂದ ಪ್ಯಾಕೆಟ್ ಅಲ್ಲಿ ನಿಮಗೆ ಬರೋ ಅಂಥದ್ದು. ಇದು ಕೂಡ ಡೈರೆಕ್ಟ್ ಆಗಿ ಗಿಡಕ್ಕೇನೆ ಕಸಿ ಕಟ್ಟಿರೋಂಥ ಪ್ಲಾಂಟು. ಸೊ ಇದು ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಸೊ ಇದು ಕೂಡ ನಿಮಗೆ 1.5ರಿಂದ 2 ವರ್ಷದೊಳಗಡೆ ಕಂಪ್ಲೀಟ್ ಆಗಿ ಇಲ್ಲಿ ಶುರುವಾಗಂಥದ್ದು. ಸೊ ಕಿತ್ಲೆನಲ್ಲಿ ಕೂಡ ನಿಮಗೆ ಒಂದು 4ರಿಂದ 5 ವೆರೈಟಿ ಬರುತ್ತೆ. ಸೊ ಕೊಡಗು ಆರೆಂಜ್ ಇದೆ, ಕೋಲ್ಕತ್ತಾ ವೆರೈಟಿ ಇದೆ, ನಾಗ್ಪುರ್ ಇದೆ. ಸುಮಾರು ಒಂದು 5ರಿಂದ 6 ವೆರೈಟಿ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ಇದರಲ್ಲಿ ಬೇರೆ ಬೇರೆ ವೆರೈಟಿ ಗಿಡ ನಮ್ಮ ಹತ್ರ ಸ್ಟಾಕ್ ಇರೋಂಥದ್ದು. ಹಲಸು. ಹಲಸುನಲ್ಲಿ ನಿಮಗೆ 3.5ರಿಂದ 4 ಕೆಜಿ ಪ್ಯಾಕೆಟ್ ಅಲ್ಲಿ. ಸೊ ಎಲ್ಲದೂ ಕೂಡ ಗ್ರಾಫ್ಟೆಡ್ ವೆರೈಟಿ ಬರುತ್ತೆ. ಸೊ ಇದರಲ್ಲಿ ನಿಮಗೆ ವಿಯೆಟ್ನಾಂ ಅರ್ಲಿ ಬರುತ್ತೆ, ವಿಯೆಟ್ನಾಂ ವೆರೈಟಿನೇ ಬೇರೆ ಬರುತ್ತೆ. ಸೊ ಇದರಲ್ಲಿ ಸಿದ್ದು ಬರುತ್ತೆ, ಗಮ್ಲೆಸ್ ಹಲಸು ಬರುತ್ತೆ, ಸೀಡ್ಲೆಸ್ ಹಲಸು ಕೂಡ ಬರುತ್ತದೆ. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಇದು ಸೀಡ್ಲೆಸ್ ಹಲಸು. ನೋಡಿ, ಇದು SL ಅಂತ ಇರೋದು ಒಂದು ಸೀಡ್ಲೆಸ್ ಹಲಸು. ಸೊ ಪ್ರಕಾಶ್ ಹಲಸು ಅಂತೇಳಿ ಫೇಮಸ್ ಆಗಿರೋಂಥದ್ದು ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಇದು ಪ್ರಕಾಶ್ ಹಲಸು. ಸೊ ಇದು ಕೂಡ ಇರೋಂಥದ್ದು. ಸೊ ಇನ್ನ ರೆಡ್ ವೆರೈಟಿ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಇನ್ನ ಸಿದ್ದು ಕೂಡ ನೋಡಿ, ಇದು ಸಿದ್ದು. ಸೊ ಇದು ನೋಡಿ ಸಿದ್ದು ಹಲಸು. ಸಿದ್ದು ಹಲಸು ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಸೊ ಇದರಲ್ಲಿ ರೆಡ್ ಹಲಸು ಆಗಿರ್ಬೋದು, ನಿಮಗೆ ಕೆಲವೊಂದು ಕೇರಳ ವೆರೈಟಿನಲ್ಲಿ ಕಂಪ್ಲೀಟ್ ರೆಡ್ ಬರ ಅಂತ ಪ್ಲಾಂಟ್ಸ್ ಆಗಿರ್ಬೋದು ನಮ್ಮ ಹತ್ರ ಅವೈಬಿಲಿಟಿ ಇದೆ. ಸೊ ಇವಾಗಲೇ ನೀವು ಬುಕಿಂಗ್ನ ಮಾಡ್ಕೊಂಬೋದು. ಅದು ಒಂದು Himachal breed apple breed. So HRMN 99 ಅನ್ನೋ ಒಂದು ಬ್ರೀಡ್ನ ನೋಡ್ತಾ ಇದ್ರ. ಸೊ ಇದು ಕೂಡ ನಮ್ಮ ಹತ್ರ ಆಲ್ರೆಡಿ ಏರ್ಲೈನ್ ಕಟಿಂಗ್ ಆಗಿದೆ. ಆಲ್ರೆಡಿ ಕಟಿಂಗ್ ಆಗಿರೋಂಥದ್ದು, ಬುಷ್ ಕಟಿಂಗ್ ಆಗಿರೋಂಥ ಪ್ಲಾಂಟ್ಸು. ಸೊ ಇದು ನಿಮಗೆ 7ರಿಂದ 8 ಕೆಜಿ ಬ್ಯಾಗಲ್ಲಿ ಬರೋ ಅಂಥದ್ದು. ಸೊ ಆಲ್ರೆಡಿ ನೆತ್ತಿನ ಕಟ್ಟಾಗಿ 2ರಿಂದ 3 ಇಕ್ಲ ಆಗಿದೆ ಗಿಡಗಳು. ನೋಡ್ಬೋದು, ಕಂಪ್ಲೀಟ್ ಆಗಿ ಆಲ್ರೆಡಿ ಹೊಸ ಚಿಗುರು ಬಂದಿರೋಂಥದ್ದು. HRMN 99 Himachal breed ಅಲ್ಲಿ ರೆಡ್ ವೆರೈಟಿ ಕೂಡ ಅವೈಬಿಲಿಟಿ ಇದೆ. ಸೊ ಅಣ್ಣ ಆಪಲ್ ಕೂಡ ಅವೈಬಿಲಿಟಿ ಇರೋಂಥದ್ದು. ಸೊ ಇಲ್ಲಿ ನೀವು ನೋಡ್ತಾ ಇರೋಂಥದ್ದು ಅಣ್ಣ ಆಪಲ್ ಕೂಡ ಅಲ್ಲಿರೋಂಥದ್ದು. ಅಣ್ಣ ಆಪಲ್ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇದೆ. ಸೊ ನಿಮ್ಮ ರಿಕ್ವೈರ್ಮೆಂಟ್ ತಕ್ಕನಾಗಿ ಯಾವ ಸೈಜ್ ಬೇಕು ಗಿಡಗಳು, ಆ ಸೈಜು ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ಈ ತರ ಗಿಡಗಳು ಬೇಕು ಅಂತಂದ್ರೆ ಬರ್ತಾ ಇರೋಂಥ ವಾಟ್ಸ್ಆಪ್ ನಂಬರ್ಗೆ ಡೈರೆಕ್ಟ್ ಆಗಿ ಮೆಸೇಜ್ನ ಮಾಡಿ ಬುಕಿಂಗ್ನ ಮಾಡ್ಕೊಳ್ಳಿ ಅಂತ ಹೇಳ್ತೇವೆ, ತಿಳಿಸ್ಕೊಡ್ತಾ ಇದೀನಿ. ಲಾಸ್ಟ್ನೇದಾಗಿ ಜಾಯ್ಕಾಯಿ ಗಿಡ ಒಂದು ತೋರಿಸ್ತೀನಿ ಬನ್ನಿ. ನೋಡ್ತಾ ಇರೋಂಥದ್ದು ಬಟರ್ ಫ್ರೂಟ್ ಬಲ್ಬ್ ವೆರೈಟಿ ಮತ್ತೆ ಕ್ರಿಕೆಟ್ ವೆರೈಟಿ ಎರಡು ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಇದು ಎಲ್ಲ ನೋಡ್ತಾ ಇರೋಂಥದ್ದು ಸೀಡ್ಲಿಂಗ್, ಅಂದ್ರೆ ಬೀಜದ ಗಿಡ. ಸೊ ಡೈರೆಕ್ಟ್ ಆಗಿ ನೀವು ಗಿಡ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ. ನೋಡಿ, ಇದು ಬೀಜದ ಗಿಡ. ಸೊ ಇದರಲ್ಲಿ ಗ್ರಾಫ್ಟೆಡ್ ಕೂಡ ಅವೈಬಿಲಿಟಿ ಇರುತ್ತೆ ನಮ್ಮ ಹತ್ರ. ಸೊ ಗ್ರಾಫ್ಟೆಡ್ ನೋಡಿ ಈ ತರ ಇರುತ್ತೆ. ಸೊ ಗ್ರಾಫ್ಟೆಡ್ ವೆರೈಟಿ ಅಂತ ಬಂದ್ರೆ ನೋಡಿ, ಈ ತರ ಸೀಡ್ಲಿಂಗ್ ಗಿಡಕ್ಕೆ ಗ್ರಾಫ್ಟಿಂಗ್ ಮಾಡಿರ್ತೀವಿ. ಗ್ರಾಫ್ಟಿಂಗ್ ಮಾಡಿ ನೋಡಿ ಆಲ್ರೆಡಿ 2ರಿಂದ 3 ಇಕ್ಲ ಆಗಿರೋಂಥದ್ದು. ಸೊ ಇದು ಅರ್ಲಿಯೆಸ್ಟ್ ಆಗಿ ನಿಮಗೆ 2 ಇಯರ್ಸ್ಗೆ ಕ್ರಾಫ್ಟ್ ಬರೋಂಥದ್ದು. ಅದೇ ನೀವೇನಾದ್ರೂ ಸೀಡ್ಲಿಂಗ್ ಹೋದ್ರೆ 3ರಿಂದ 4 ವರ್ಷ ಬೇಕಾಗುತ್ತೆ. ಸೊ 2 ಇಯರ್ಸ್ಗೆ ಅರ್ಲಿಯೆಸ್ಟ್ ಬರೋ ಅಂಥದ್ದು ಒಂದು ನಿಮಗೆ ಬಲ್ಬ್ ವೆರೈಟಿ ನಮ್ಮ ಹತ್ರ ಸ್ಟಾಕ್ ಇರುತ್ತೆ. ಕ್ರಿಕೆಟ್ ವೆರೈಟಿ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಗಿಡ ತುಂಬಾನೇ ಹೆಲ್ದಿ ಆಗಿದೆ. ಸೊ ಈ ತರ ದೊಡ್ಡ ದೊಡ್ಡ ಗಿಡ ಕೂಡ ನಿಮಗೆ ಸೆಲೆಕ್ಟೆಡ್ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ಇವಾಗಲೇ ಬುಕಿಂಗ್ನ ಮಾಡ್ಕೊಳ್ಳಿ. ಬಟರ್ ಫ್ರೂಟ್ ಮಾಡ್ತೀನಿ ಅನ್ನೋರು ಕಮರ್ಷಿಯಲ್ ಪರ್ಪಸ್ಗೆ ನಮ್ಮ ಹತ್ರ ಆಯ್ಕೆ ಮಾಡಿದ್ರೆ, ಸೊ ಕ್ವಾಲಿಟಿ ಅಂಡ್ ಕ್ವಾಂಟಿಟಿ ಇರೋಂಥ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ನೋಡ್ತಾ ಇರ್ಬೋದು ಗಿಡಗಳು ಯಾವ ತರ ಇದೆ ಅಂತ. ನಿಮ್ಗೆ 1.5 ಕೆಜಿಯಿಂದ 2 ಕೆಜಿ ಪ್ಯಾಕೆಟ್ ಅಲ್ಲಿ ಇರೋ ಅಂಥದ್ದು. ಕೆಲವೊಂದು ಮಾತ್ರ ನಿಮಗೆ ಇನ್ನ ಎಲ್ಲ ಗಿಡಗಳು ನಿಮಗೆ 4 ಕೆಜಿ ಪ್ಯಾಕೆಟಲ್ಲಿ ಕೂಡ ಅವೈಬಿಲಿಟಿ ಇದೆ, 2 ಕೆಜಿ ಪ್ಯಾಕೆಟಲ್ಲೂ ಅವೈಬಿಲಿಟಿ ಇದೆ. ಸೊ ಈ ಥರ ಗಿಡಗಳು ಇವತ್ತೇ ನೀವು ಬುಕಿಂಗ್ನ ಮಾಡ್ಕೊಬೋದು ಸ್ನೇಹಿತರೆ. ನೋಡ್ತಾ ಇರೋಂಥದ್ದು ಜಾಯ್ಕಾಯಿನಲ್ಲಿ ರೆಡ್ ವೆರೈಟಿ. ಸೊ ಇದು ಗ್ರಾಫ್ಟೆಡ್ ವೆರೈಟಿ, ಇದರಲ್ಲಿ ಸೀಡ್ಲಿಂಗ್ ಕೂಡ ಇದೆ. ಸೊ ಇದರಲ್ಲಿ ಮೂರು ವೆರೈಟಿ ಬರುತ್ತೆ ನಿಮಗೆ. ಒಂದು ಗ್ರಾಫ್ಟೆಡ್ ಸೀಡ್ಲಿಂಗ್ ಅಲ್ಲಿ ಎರಡು ನಿಮಗೆ ಪ್ಯಾಕೆಟ್ ಸೈಜಲ್ಲಿ ಬರುತ್ತೆ ನಿಮಗೆ, ಒಂದು ಚಿಕ್ಕ ಪ್ಯಾಕೆಟ್, ಒಂದು ದೊಡ್ಡ ಪ್ಯಾಕೆಟ್. ಸೊ ಇನ್ನು ಗ್ರಾಫ್ಟೆಡ್ ವೆರೈಟಿನಲ್ಲಿ ಬಂದ್ರೆ ನಿಮಗೆ ಜಾಯ್ಕಾಯಿನಲ್ಲಿ ಇದು ರಾಮಪತ್ರ ಗಿಡ, ರಾಮಪತ್ರ ಗಿಡಕ್ಕೆ ಜಾಯ್ಕಾಯಿ ಗಿಡ ಕಸಿ ಆಗಿರೋಂಥ ಗಿಡಗಳು ಬರುತ್ತೆ. ಸೊ ಇದು 1 year plant. So 1 year plant ನೀವು ಪ್ಲಾಂಟೇಶನ್ ಮಾಡಿ 3 to 4 ಇಯರ್ಸಲ್ಲಿ 100% ಕ್ರಾಫ್ಟಿ ಬರೋ ಅಂಥದ್ದು ಒಂದು ಗ್ರಾಫ್ಟೆಡ್ ವೆರೈಟಿನಲ್ಲಿ ರೆಡ್ ವೆರೈಟಿ ಇದೆ. ಸೊ ಇದು ಕೂಡ ನಿಮಗೆ 3, 3.5 ಕೆಜಿ ಪ್ಯಾಕೆಟಲ್ಲಿ ಬರೋ ಅಂಥ ಗಿಡಗಳು ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ಸ್ಟಾಕ್ನ ನೋಡ್ತಾ ಇರ್ಬೋದು ಕಂಪ್ಲೀಟ್ ಆಗಿ ಇದೆಲ್ಲದು ಕೂಡ ನಿಮಗೆ ಗ್ರಾಫ್ಟೆಡ್ ವೆರೈಟಿ. ಇದರಲ್ಲಿ ಗ್ರಾಫ್ಟೆಡ್ ವೆರೈಟಿ ಬಿಟ್ಟು ಸೀಡ್ಲಿಂಗ್ ಗಿಡ ಬೇಕು, ಬಜೆಟ್ ವೈಸು ಥಿಂಕ್ ಮಾಡ್ತೀನಿ ಅನ್ನೋರಿಗೆ, ಒಂದು 6ರಿಂದ 7 ವರ್ಷ ಆದರೂ ಪರವಾಗಿಲ್ಲ, ಸೊ ನಮಗೆ ಬಜೆಟ್ನ ಲೆಕ್ಕ ಹಾಕೊಂಡು ನಮಗೆ ರೆಡ್ ವೆರೈಟಿನೇ ಬೇಕು ಅನ್ನೋರಿಗೆ, ಸೊ ಇದು ಸೀಡ್ಲಿಂಗ್ ಗಿಡ. ಸೊ ಇದು ಚಿಕ್ಕ ಪ್ಯಾಕೆಟಲ್ಲೂ ಕೂಡ ನಮ್ಮ ಹತ್ರ ಅವೈಬಿಲಿಟಿ ಇರೋಂಥದ್ದು. ಸೊ ನೋಡ್ತಾ ಇದ್ದೀರಾ, ಈ ಥರ ಚಿಕ್ಕ ಪ್ಯಾಕೆಟಲ್ಲೂ ಕೂಡ ಬರುತ್ತೆ. ಇದರಲ್ಲಿ ಸ್ವಲ್ಪ ದೊಡ್ಡ ಗಿಡ ಆಯ್ಕೆ ಮಾಡ್ತೀನಿ ಅಂತ ಇರೋಂಥದ್ದು ನಿಮಗೆ 1.5 ಕೆಜಿ ಪ್ಯಾಕೆಟಲ್ಲಿ ಸೀಡ್ಲಿಂಗ್ ಗಿಡಗಳು ಈ ಥರ ಆಲ್ರೆಡಿ ಎರಡು ಇಕ್ಲಾಗಿರೋಂಥ ಗಿಡಗಳು ಅವೈಬಿಲಿಟಿ ಇದೆ. ಸೊ ಚಿಕ್ಕ ಗಿಡ ಬೇಕು ಅಂದ್ರೆ ಚಿಕ್ಕ ಗಿಡ ಆಯ್ಕೆ ಮಾಡ್ಬೋದು, ದೊಡ್ಡ ಗಿಡ ಬೇಕು ಅಂದ್ರೆ ದೊಡ್ಡ ಗಿಡ. ಸೊ ಇದು ನೋಡಿದ್ರೆ ದೊಡ್ಡ ಗಿಡ. ಸೊ ಇಲ್ಲಿ ನೋಡ್ತಾ ಇರೋಂಥದ್ದು ಚಿಕ್ಕ ಗಿಡ. ನೋಡಿ, ಸೈಜು ಡಿಫ್ರೆನ್ಸ್ ಇರುತ್ತೆ. ಸೊ ಈ ಥರ ನಿಮಗೆ ಚಿಕ್ಕ ಪ್ಯಾಕೆಟಲ್ಲಿ ಇರೋದು ಸ್ವಲ್ಪ ಕಡಿಮೆ ರೇಟ್ ಇರುತ್ತೆ, ದೊಡ್ಡ ಪ್ಯಾಕೆಟಲ್ಲಿ ಇರೋಂಥದ್ದು ಸ್ವಲ್ಪ ಕಾಸ್ಟ್ ಜಾಸ್ತಿ ಇರುತ್ತೆ. ಸೊ ಇದಕ್ಕೂ ನಿಮಗೆ ಚೆನ್ನಾಗಿರೋಂಥದ್ದು ಗ್ರಾಫ್ಟೆಡ್ ವೆರೈಟಿಗೆ ಹೋಗ್ತೀನಿ ಅಂತ ಕೂಡ ಅದು ಕೂಡ ನಿಮಗೆ ಅವೈಬಿಲಿಟಿ ಇರೋಂಥದ್ದು. ಸೊ ಅದನ್ನು ಕೂಡ ಆಯ್ಕೆ ಮಾಡ್ಬೋದು. ಜಾಯ್ಕಾಯಿನಲ್ಲಿ ರೆಡ್ ವೆರೈಟಿ ಮಾಡಿ ಸೊ ನೀವು ಕೂಡ ಆದಾಯನ ಮಾಡ್ಬೋದು. ಅದರಲ್ಲೂ ಕೂಡ ಅಡಿಕೆ ಗಿಡದಲ್ಲಿ ಪ್ಲಾಂಟೇಶನ್ನ ನೀವು ಮಾಡಿಕೊಂಡು ಸೊ ಉತ್ತಮ ಆದಾಯನ ಗಳಿಸ್ಬೋದು. 2 in 1 craft ಮಾಡಿಕೊಂಡು ಇದು ಕೂಡ ನಿಮಗೆ 4ರಿಂದ 5 ವರ್ಷ ಒಳಗಡೆ ನಿಮ್ಗೆ ಈಲ್ಡ್ ಶುರುವಾಗುತ್ತೆ. ಅಡಿಕೆ ಜೊತೆಗೆ ಇದನ್ನು ಪ್ಲಾಂಟೇಶನ್ ಮಾಡಿ ಉತ್ತಮ ಆದಾಯನ ಗಳಿಸಿ, ಅದರಲ್ಲೂ ಕೂಡ ಜಾಯ್ಕಾಯಿನಲ್ಲಿ ರಾಮಪತ್ರ ಗಿಡಕ್ಕೆ ಕಸಿ ಆಗಿರೋಂಥ ಗಿಡನೇ ಆಯ್ಕೆ ಮಾಡಿ ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾ ಇರಿ. ಯಾರ್ಯಾರಿಗೆ ಗಿಡ ಬೇಕು ದಯವಿಟ್ಟು ವಾಟ್ಸಪ್ಪಲ್ಲಿ ಬರ್ತಾ ಇರೋಂಥ ನಂಬರ್ಗೆ ಮೆಸೇಜ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.